ಎಲ್ರಿಗೂ ನಮಸ್ಕಾರ. ಪ್ರತಿಯೊಬ್ಬರ ಮನಸ್ಸಲ್ಲೂ ಒಂದಲ್ಲ ಒಂದು ಅದ್ಭುತ ಐಡಿಯಾ ಇದ್ದೇ ಇರುತ್ತೆ ಅಲ್ವಾ? ಆದರೆ ಅದನ್ನ ಕೇವಲ ಒಂದು ಕನಸಾಗಿ ಉಳಿಸದೆ ಒಂದು ಸಾಬೀತಾದ ಸಿದ್ಧಾಂತವನ್ನಾಗಿ ಮಾಡೋದು ಹೇಗೆ? ಬನ್ನಿ, ಒಂದು ಅಪಾಯಕಾರಿ ಅಂತ ಅನ್ಸೋ ಆಲೋಚನೆಯನ್ನ ದೃಢೀಕರಿಸಿದ ಒಂದು ಪರಿಕಲ್ಪನೆಯಾಗಿ ಪರಿವರ್ತಿಸೋಕೆ ಒಂದು ನೀಲನಕ್ಷೆ ಇದೆ. ಅದನ್ನ ಒಟ್ಟಿಗೆ ನೋಡೋಣ. ನಾವೆಲ್ಲರೂ ಒಂದಲ್ಲ ಒಂದು ಸಮಯದಲ್ಲಿ ಹೀಗೆ ಅನ್ಕೊಂಡಿರ್ತೀವಿ, ವಾವ್, ಎಂಥ ಐಡಿಯಾ ಇದು, ಖಂಡಿತ ಜಗತ್ತನ್ನೇ ಬದಲಿಸ್ದೆ ಅಂತ. ಸರಿ, ಆಲೋಚನೆ ಹೊಳೆಯುತ್ತೆ. ಆದ್ರೆ ಆಮೇಲೆ ಮುಂದಿನ ಹೆಜ್ಜೆ ಏನು? ಹೆಚ್ಚಿನವರು ಎಡುವುದೇ ಇಲ್ಲಿ. ಯಾಕಂದ್ರೆ ಇಲ್ಲೇ ನೋಡಿ ನಿಜವಾದ ಸವಾಲಿರೋದು. ಎಷ್ಟೇ ಅದ್ಭುತವಾದ ಐಡಿಯಾ ಆದ್ರೂ ಶುರುನಲ್ಲಿ ಅದು ಕೇವಲ ಒಂದು ಸಾಬೀತಾಗದ ಊಹೆ ಅಷ್ಟೇ. ಅದರಲ್ಲಿ ಸಾಕಷ್ಟು ರಿಸ್ಕ್, ಅಂದ್ರೆ ಅಪಾಯ ಮತ್ತು ಅನಿಶ್ಚಿತತೆ ಇದ್ದೇ ಇರುತ್ತೆ. ಹಾಗಾದ್ರೆ ಈ ಅನಿಶ್ಚಿತತೆಯನ್ನ ನಿಭಾಯಿಸೋದು ಹೇಗೆ? ಅದಕ್ಕೊಂದು ದಾರಿ ಇದೆ. ಸರಿ, ಹಾಗಾದ್ರೆ ಶುರು ಮಾಡೋಣ. ನಮ್ಮ ನೀಲನಕ್ಷೆಯ ಮೊದಲ ಭಾಗ ಫೌಂಡೇಶನ್ ಹಾಕೋದು, ಅಂದ್ರೆ ಅಡಿಪಾಯ. ಯಾವುದೇ ಕಟ್ಟಡಕ್ಕೆ ಅಡಿಪಾಯ ಎಷ್ಟು ಮುಖ್ಯವೋ, ನಮ್ಮ ಐಡಿಯಾಗೆ ನಾವು ಏನ್ ಮಾಡ್ತಿದ್ದೀವಿ ಮತ್ತು ಯಾರಿಗೋಸ್ಕರ ಮಾಡ್ತಿದ್ದೀವಿ ಅನ್ನೋದನ್ನ ಸ್ಪಷ್ಟಪಡಿಸ್ಕೊಳ್ಳೋದು ಅಷ್ಟೇ ಮುಖ್ಯ. ಮೊದಲಿಗೆ ನಮ್ಮ ದೃಢೀಕರಣದ ಉದ್ದೇಶ ಏನು ಅಂತ ಸ್ಪಷ್ಟವಾಗಿರಬೇಕು. ಸಿಂಪಲ್ ಆಗಿ ಹೇಳೋದಾದ್ರೆ, ನಮ್ಮ ಈ ಪ್ರಯೋಗ ನಮ್ಮ ಐಡಿಯಾ ಬಗ್ಗೆ ಯಾವ ನಿರ್ದಿಷ್ಟ ಪ್ರಶ್ನೆಗೆ ಉತ್ತರ ಹುಡುಕಲು ಹೊರಟಿದೆ ಅನ್ನೋದು. ಈ ಉದ್ದೇಶವೇ ನಮ್ಮ ಇಡೀ ಪ್ರಕ್ರಿಯೆಗೆ ದಾರಿದೀಪ ಇದ್ದಾಗೆ. ಹಾಗಾದ್ರೆ ನಿಖರವಾಗಿ ಏನನ್ನ ಪರೀಕ್ಷಿಸಬೇಕು? ಉದಾಹರಣೆಗೆ, ನಾವು ಯಾವ ಸಮಸ್ಯೆಯನ್ನ ಬಗೆಹರಿಸೋಕೆ ಹೊರಟಿದ್ದೀವೋ ಆ ಸಮಸ್ಯೆ ನಿಜವಾಗಿಯೂ ಇದೆಯಾ? ನಮ್ಮ ಪರಿಹಾರ ಅದಕ್ಕೆ ಸರಿಹೋಗುತ್ತಾ? ಜನರು ಇದಕ್ಕಾಗಿ ಹಣ ಕೊಡೋಕೆ ರೆಡಿ ಇದ್ದಾರಾ? ಅಥವಾ ಇದನ್ನ ಬಳಸೋದು ಸುಲಭವಾಗಿದೆಯಾ? ಈ ಥರದ ಪ್ರಶ್ನೆಗಳೇ ನಮ್ಮ ಪ್ರಯೋಗದ ಉದ್ದೇಶಗಳಾಗಬೇಕು. ಸರಿ, ಏನು ಅನ್ನೋದು ಕ್ಲಿಯರ್ ಆಯ್ತು. ಈಗ ನಮ್ಮ ಗಮನ ಯಾರು ಅನ್ನೋದ್ರ ಕಡೆ ಹೋಗ್ಬೇಕು. ಅಂದ್ರೆ ನಮ್ಮ ಈ ಪ್ರಯೋಗದಲ್ಲಿ ಯಾರು ಭಾಗವಹಿಸ್ತಾರೆ ಅನ್ನೋದನ್ನ ನಿಖರವಾಗಿ ಗುರುತಿಸೋದು. ನೋಡಿ, ನಮ್ಮ ಗುರಿ ಪ್ರೇಕ್ಷಕರನ್ನ, ಅಂದ್ರೆ ಟಾರ್ಗೆಟ್ ಆಡಿಯನ್ಸನ್ನ ಸರಿಯಾಗಿ ಗುರುತಿಸೋದು ತುಂಬಾನೇ ಮುಖ್ಯ. ಇಲ್ದಿದ್ರೆ ಏನಾಗುತ್ತೆ, ನಾವು ತಪ್ಪು ಜನರಿಂದ ಫೀಡ್ಬ್ಯಾಕ್ ಪಡೆದು ದಾರಿ ತಪ್ಪೋ ಸಾಧ್ಯತೆ ಇರುತ್ತೆ. ಎಷ್ಟು ಜನ ಬೇಕು ಮತ್ತು ಅವರನ್ನ ಯಾವ ಆಧಾರದ ಮೇಲೆ ಆಯ್ಕೆ ಮಾಡಬೇಕು, ಇದು ನಾವು ಸಂಗ್ರಹಿಸೋ ಡೇಟಾ ನಿಖರ ಮತ್ತು ಅರ್ಥಪೂರ್ಣವಾಗಿರೋದನ್ನ ಖಚಿತಪಡಿಸುತ್ತೆ. ಫೌಂಡೇಶನ್ ಹಾಕಿದ ಹಾಗಾಯ್ತು. ಈಗ ನೀಲನಕ್ಷೆಯ ಎರಡನೇ ಹಂತಕ್ಕೆ ಹೋಗೋಣ. ಪ್ರಯೋಗವನ್ನ ವಿನ್ಯಾಸಗೊಳಿಸುವುದು, ಅಂದ್ರೆ ನಮ್ಮ ಪರೀಕ್ಷೆಯನ್ನ ಹೇಗೆ ನಡೆಸಬೇಕು ಅನ್ನೋದನ್ನ ಪ್ಲಾನ್ ಮಾಡೋದು. ಇಲ್ಲಿ ನಮ್ಮ ಉದ್ದೇಶಕ್ಕೆ ತಕ್ಕ ಹಾಗೆ ಸರಿಯಾದ ವಿಧಾನವನ್ನ ಆಯ್ಕೆ ಮಾಡೋದು ಬಹಳ ಮುಖ್ಯ. ಈಗ ಜನರ ಆಸಕ್ತಿ ಎಷ್ಟಿದೆ ಅಂತ ತಿಳ್ಕೋಬೇಕಾ? ಒಂದು ಸರ್ವೆ ಸಾಕು. ಆದರೆ ಅದನ್ನ ಬಳಸೋದು ಸುಲಭ ಇದೆಯಾ ಇಲ್ವಾ ಅಂತ ಪರೀಕ್ಷಿಸಬೇಕಾ? ಆಗ ಪ್ರೋಟೋಟೈಪ್ ಟೆಸ್ಟ್ ಬೇಕಾಗತ್ತೆ. ಜನರು ದುಡ್ಡು ಕೊಡ್ತಾರಾ ಇಲ್ವಾ ಅಂತ ನೋಡೋಕೆ ಪ್ರೀ ಆರ್ಡರ್ಗಳು ಒಂದು ಒಳ್ಳೆ ದಾರಿ. ಇನ್ನು ನೈಜ ಪ್ರಪಂಚದಲ್ಲಿ ಇದು ಹೇಗೆ ಕೆಲಸ ಮಾಡುತ್ತೆ ಅಂತ ನೋಡೋಕೆ ಪೈಲಟ್ ಅಥವಾ ಟ್ರಯಲ್ ಮಾಡೋದು ಬೆಸ್ಟ್.
ಈ ಪ್ರಯೋಗ ನಡೆಸೋ ಪ್ರಕ್ರಿಯೆ ಕಷ್ಟ ಅಂತ ಅನ್ಕೋಬೇಡಿ. ಇದನ್ನ ನಾಲ್ಕೇ ನಾಲ್ಕು ಸಿಂಪಲ್ ಸ್ಟೆಪ್ಸ್ ಆಗಿ ನೋಡ್ಬೋದು. ಮೊದಲು ಬಳಕೆದಾರರ ಪ್ರಯಾಣವನ್ನ ಪ್ಲಾನ್ ಮಾಡಿ. ನಂತರ ಪ್ರಯೋಗಕ್ಕೆ ಬೇಕಾದ ಸಾಮಗ್ರಿಗಳನ್ನ ರೆಡಿ ಮಾಡಿ. ಅದನ್ನ ಶುರು ಮಾಡಿ ಡೇಟಾ ಕಲೆಕ್ಟ್ ಮಾಡಿ ಮತ್ತು ಕೊನೆಗೆ ಬಂದ ಫಲಿತಾಂಶಗಳನ್ನ ವಿಶ್ಲೇಷಿಸಿ. ಇದು ಇಡೀ ಪ್ರಕ್ರಿಯೆಯನ್ನ ವ್ಯವಸ್ಥಿತವಾಗಿಡುತ್ತೆ. ಈ ಪ್ರಯೋಗ ಮಾಡೋಕೆ ದೊಡ್ಡ ದೊಡ್ಡ ಟೂಲ್ಸು ಏನೂ ಬೇಕಾಗಿಲ್ಲ. ಗೂಗಲ್ ಫಾರ್ಮ್ಸ್, ಫಿಗ್ಮಾ ಅಥವಾ ಸ್ಟ್ರೈಪ್ನಂತಹ ಸರಳ ಉಪಕರಣಗಳೇ ಸಾಕು. ಆದರೆ ಎಲ್ಲಕ್ಕಿಂತ ಮುಖ್ಯವಾಗಿ ಒಂದು ಸ್ಪಷ್ಟವಾದ ಟೈಮ್ಲೈನ್, ಅಂದ್ರೆ ಸಮಯದ ಚೌಕಟ್ಟು ಬೇಕೇ ಬೇಕು. ಇಲ್ಲದಿದ್ರೆ ನಮ್ಮ ಪ್ರಯೋಗ ಎಲ್ಲೆಲ್ಲೋ ಹೋಗಿ ನಿಲ್ಲುತ್ತೆ. ಈಗ ಮೂರನೇ ವಿಭಾಗಕ್ಕೆ ಬರೋಣ, ಅದೇ ಫಲಿತಾಂಶಗಳನ್ನ ಅಳೆಯೋದು. ನಮ್ಮ ನೀಲನಕ್ಷೆ ಸರಿ ಇದೆಯೋ ಇಲ್ವೋ ಅಂತ ಗೊತ್ತಾಗೋದೇ ಈ ಹಂತದಲ್ಲಿ. ನಾವು ಕಟ್ಟಿದ್ದನ್ನೊಮ್ಮೆ ಪರಿಶೀಲಿಸುವ ಸಮಯವಿದು. ನಾವು ಗಮನಿಸಬೇಕಾದ ಮೊದಲ ಪ್ರಮುಖ ಅಳತೆಗೋಲು ಅಂದ್ರೆ ಕನ್ವರ್ಷನ್ ರೇಟ್. ಸರಳವಾಗಿ ಹೇಳೋದಾದ್ರೆ, ನಮ್ಮ ಪ್ರಯೋಗದಲ್ಲಿ ಭಾಗವಹಿಸಿದವರಲ್ಲಿ ಎಷ್ಟು ಜನ ನಾವು ಬಯಸಿದ ಒಂದು ನಿರ್ದಿಷ್ಟ ಕೆಲಸವನ್ನ ಮಾಡಿದ್ರು. ಅಂದ್ರೆ ಸೈನ್ ಅಪ್ ಮಾಡೋದಾಗಿರ್ಬೋದು ಅಥವಾ ಏನಾದರೂ ಖರೀದಿಸೋದಾಗಿರ್ಬೋದು. ಈ ಸಂಖ್ಯೆ ನಮ್ಮ ಐಡಿಯಾ ಎಷ್ಟು ಪರಿಣಾಮಕಾರಿ ಅಂತ ಹೇಳುತ್ತೆ. ಮತ್ತೊಂದು ಮುಖ್ಯವಾದ ಅಳತೆಗೋಲು ಎಂಗೇಜ್ಮೆಂಟ್ ರೇಟ್. ಕನ್ವರ್ಷನ್ ಅಂದ್ರೆ ಆಕ್ಷನ್ ತಗೊಂಡ್ರಾ ಇಲ್ವಾ ಅಂತ. ಆದರೆ ಎಂಗೇಜ್ಮೆಂಟ್ ಅಂದ್ರೆ ಜನರು ನಮ್ಮ ಪರಿಹಾರದ ಜೊತೆ ಎಷ್ಟು ಆಳವಾಗಿ, ಎಷ್ಟು ಸಕ್ರಿಯವಾಗಿ ತೊಡಗೊಂಡ್ಕೊಂಡಿದ್ದಾರೆ ಅನ್ನೋದನ್ನ ತೋರಿಸುತ್ತೆ. ಅವರ ನಿಜವಾದ ಆಸಕ್ತಿಯ ಮಟ್ಟವನ್ನ ಅರ್ಥ ಮಾಡ್ಕೊಳ್ಳೋಕೆ ಇದು ಸಹಾಯ ಮಾಡುತ್ತೆ. ಹಾಗೆಯೇ ಬಹುಶಃ ಎಲ್ಲಕ್ಕಿಂತ ಮುಖ್ಯವಾದ ಪ್ರಶ್ನೆ ಅಲ್ವಾ, ದುಡ್ಡು. ಜನರು ಇದಕ್ಕಾಗಿ ಹಣ ಕೊಡಲು ಸಿದ್ಧರಿದ್ದಾರೆಯಾ? ಪಾವತಿಸುವ ಇಚ್ಛೆಯನ್ನ ಅಳೆಯುವುದು ನಮ್ಮ ಆಲೋಚನೆಯ ಆರ್ಥಿಕ ಯಶಸ್ಸನ್ನು ನಿರ್ಧರಿಸುತ್ತೆ. ಇದೊಂದು ನಿರ್ಣಾಯಕ ಅಳತೆಗೋಲು. ಆದರೆ ಒಂದು ವಿಷಯ ನೆನ್ಪಿರ್ಲಿ, ಅತ್ಯಂತ ನಿರ್ಣಾಯಕ ಡೇಟಾ ಯಾವಾಗಲೂ ನಂಬರ್ಗಳ ರೂಪದಲ್ಲೇ ಇರಬೇಕು ಅಂತೇನಿಲ್ಲ. ಜನರ ಅನಿಸಿಕೆಗಳು, ಅಭಿಪ್ರಾಯಗಳು, ಸಲಹೆಗಳು, ಈ ಥರದ ಗುಣಾತ್ಮಕ ಪ್ರತಿಕ್ರಿಯೆಗಳು ಆ ಸಂಖ್ಯೆಗಳ ಹಿಂದಿನ ಏಕೆ ಅನ್ನೋ ಕಾರಣವನ್ನ ಅರ್ಥ ಮಾಡ್ಕೊಳ್ಳೋಕೆ ನಮಗೆ ತುಂಬಾನೇ ಸಹಾಯ ಮಾಡುತ್ತವೆ. ಸರಿ, ಈಗ ನಾವು ಅಂತಿಮ ಹಂತಕ್ಕೆ, ಅಂದ್ರೆ ನಿರ್ಧಾರ ತೆಗೆದುಕೊಳ್ಳುವ ಘಟ್ಟಕ್ಕೆ ಬಂದಿದ್ದೀವಿ. ನಾಲ್ಕನೇ ವಿಭಾಗ, ಮುಂದಿನ ಹೆಜ್ಜೆ. ಇಲ್ಲಿ ನಾವು ಸಂಗ್ರಹಿಸಿದ ಡೇಟಾವನ್ನ ಬಳಸಿ ಮುಂದೆ ಸಾಗಬೇಕಾ ಅಥವಾ ಬೇಡ್ವಾ ಅನ್ನೋ ನಿರ್ಧಾರವನ್ನ ತೆಗೆದುಕೊಳ್ಬೇಕು. ಇಲ್ಲಿ ಒಂದು ತುಂಬಾನೇ ತುಂಬಾನೇ ಮುಖ್ಯವಾದ ನಿಯಮವಿದೆ. ಪ್ರಯೋಗವನ್ನ ಶುರು ಮಾಡೋಕ್ಕೂ ಮೊದಲೇ ಯಶಸ್ಸಂದ್ರೇನು, ವೈಫಲ್ಯ ಅಂದ್ರೇನು ಅನ್ನೋ ಮಾನದಂಡಗಳನ್ನ ಸ್ಪಷ್ಟವಾಗಿ ನಿರ್ಧಾರಿಸಬೇಕು. ಯಾಕೆ ಗೊತ್ತಾ? ಯಾಕಂದ್ರೆ ಫಲಿತಾಂಶ ಬಂದ ಮೇಲೆ ನಾವು ನಮ್ಮ ಐಡಿಯಾದ ಮೇಲಿರೋ ಪ್ರೀತಿಗೆ ಬಲಿಯಾಗಿ ಸೋಲನ್ನೇ ಗೆಲುವು ಅಂತ ನಂಬೋಕೆ ಶುರು ಮಾಡ್ಬಿಡ್ತೀವಿ. ಈ ನಿಯಮ ನಮ್ಮನ್ನ ಆ ಅಪಾಯದಿಂದ ಪಾರು ಮಾಡುತ್ತೆ. ಈಗ ನೋಡಿ, ನಮ್ಮುಂದೆ ಎರಡು ಸ್ಪಷ್ಟ ದಾರಿಗಳಿವೆ. ನಮ್ಮ ದೃಢೀಕರಣ ಯಶಸ್ವಿಯಾದ್ರೆ ನಾವು ಧೈರ್ಯವಾಗಿ ಮುಂದಿನ ಅಭಿವೃದ್ಧಿ ಹಂತಕ್ಕೆ ಹೋಗ್ಬೋದು. ಒಂದು ವೇಳೆ ಅದು ವಿಫಲವಾದ್ರೆ ಅದರಿಂದ ಕಲ್ತ ಪಾಠಗಳೊಂದಿಗೆ ನಮ್ಮ ಪರಿಕಲ್ಪನೆಯನ್ನ ಬದಲಾಯಿಸಬಹುದು ಅಥವಾ ಆ ಆಲೋಚನೆಯನ್ನ ಅಲ್ಲಿಗೆ ಕೈಬಿಟ್ಟು ನಮ್ಮ ಸಮಯ ಮತ್ತು ಹಣವನ್ನ ಉಳಿಸ್ಬೋದು. ಈ ಪ್ರಯೋಗ ನಮಗೆ ಆ ನಿರ್ಣಾಯಕ ಸ್ಪಷ್ಟತೆಯನ್ನ ಕೊಡುತ್ತೆ.
ಹಾಗಾದ್ರೆ ಈ ಇಡೀ ಚರ್ಚೆಯ ಸಾರಾಂಶವೇನು? ನಾವು ಕಲಿಬೇಕಾದ ಪ್ರಮುಖ ವಿಷಯ ಏನು? ಅದು ಈ ಒಂದು ಪ್ರಶ್ನೆಯಲ್ಲಿದೆ. ನಮ್ಮ ಅತ್ಯಂತ ನಿರ್ಣಾಯಕ ಊಹೆಯನ್ನ ಪರೀಕ್ಷಿಸಲು ನಾವು ಆಯ್ಕೆ ಮಾಡಿರೋ ಈ ದೃಢೀಕರಣ ವಿಧಾನ ಇದೆಯಲ್ಲ, ಅದು ಸರಿಯಾಡಿದೆಯಾ? ಈ ಪ್ರಶ್ನೆಯನ್ನ ನಮಗೆ ನಾವೇ ಮತ್ತೆ ಮತ್ತೆ ಕೇಳ್ಕೊಳ್ಳೋದ್ರ ಮೂಲಕವೇ ನಾವು ಕೇವಲ ಆಲೋಚನೆಗಳನ್ನ ವಾಸ್ತವಕ್ಕೆ ಪರಿವರ್ತಿಸೋಕೆ ಸಾಧ್ಯ.